ಸರ್ ಲೋಪ್ ಮಾಡಿ ಹುಷಾರು ವೈರಲ್ ಫೀವರ್ ಅಂತ ಹೇಳ್ತಿದ್ರು ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತದೆ ಸರ್ ಇವತ್ತು ನಮ್ಮನ್ನು ನೋಡಿದಾಗ ಫಸ್ಟ್ ಏನು ರಿಯಾಕ್ಷನ್ಸ್ಪೈಲೂ ಮಾಡಿದ್ದು ಅದೇ ಹೇಳಿದ್ರು ಅವರು ಅವ್ರಿಗಿಂತ ನಮಗೆ ಅವ್ರಿಗೆ ಬೇಕಾಗಿದ್ದೀವಿ ನಾವು ಹ್ಞೂ ಸರ್ ಸರ್ ನಿಮಗೂ ಅವ್ರಿಗೂ ಮೊದಲಿಂದ ನಾವು ಆಗಲಿ ಭೇಟಿ ಮಾಡಿದ್ದೀವಿ ಸೊ ನಾನು ಹೊರಗಡೆ ಭೇಟಿ ಮಾಡಬೇಕು ಇಲ್ಲಿ ಮಾಡಬೇಡಿ ಮಾಡೋದು ಅಂದರೆ ಇವಾಗ ಅವ್ರು ಇರುವಂಥ ಸಿಚುವೇಶನ್ನು ಸಾಕಷ್ಟು ಒಂದು ಬೇರೆ ಜೊತೆ ಏನು ಚರ್ಚೆ ಅದೇ ಇಲ್ಲ ಬೇಸಿಕ್ಲಿ ಹೇಗಿದ್ದಾರೆ ಅವ್ರು ಹೇಳಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ಏನಿಲ್ಲ ಮೊನ್ನೆ ಆರಾಮಾಗಿರ್ಲಿಕ್ಕೆ ಸ್ವಲ್ಪ ಜ್ವರ ಇತ್ತು ಇವಾಗ್ತಾ ಇತ್ತು ಏನು ಪಂದ್ರೆ ಇಲ್ಲ ಅಂತ ಹೇಳ್ಬೋದು ಅಷ್ಟೇ ಬೇಸಿಕ್ಲಿ ಅದೇ ಅದ್ರ ಬಗ್ಗೆ ಮಾತಾಡೋದು ತಮ್ಮ ಮದುವೆ ಬಗ್ಗೆ ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದ ವಿಷಯ ಅಂದರೆ ಅದು ನಮ್ಮನ್ನು ಸ್ವಲ್ಪ ಓಲಾಟಿತ್ತು ಅವರು ಯಾವುದೇ ಕಾರಣಕ್ಕೂ ನಿಮಗೆ ಚೇಂಜ್ ಮಾಡೋದು

ಆಶೀರ್ವಾದ ಪಡ್ಕೊಂಡಿದ್ದೀರಿ ಹೌದು ಸರ್ ಸರ್ ಸಿನಿಮಾ ಬಗ್ಗೆ ಏನಾದರೂ ಮಾತಾಡ್ಬೋದು ಇಲ್ಲ ಸರ್ ಜನರಲ್ ಆಗೋ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನಾದರೂ ಇಷ್ಟೇ ಬಿಟ್ಟರೆ ಬೇಸಿಕಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತನ್ನು ಇಂಡಸ್ಟ್ರಿ ಬಗ್ಗೆ ಏನೂ ಅದು ಅದು ಆಗಿ ಕೇಳೋಕ್ಕೆ ಹೇಳಿಲ್ಲ ಸರ್ ಹೇಗಿದೆ ಅವ್ರಿಗೊಂದು ಯಾವಾಗಿದ್ದು ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಳು ಏನು ನಮ್ಗೆ ಗೊತ್ತಿದ್ದಲ್ಲ ಸರ್ ಎಷ್ಟು ದಿನದ ಜ್ವರದಲ್ಲಿದ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದರೆ ಫೀವರ್ ಅಂತ ಎಷ್ಟು ದಿನದಿಂದ ಅದು ಅದನ್ನು ಕೇಳಿಲ್ಲ ಸರ್ ಏನಿಲ್ಲ ಬಟ್ ಅದೇ ಸ್ವಲ್ಪ ಜ್ವರ ತರ ಇರ್ತದೆ ನನಗೂ ಸಂಜೆ ಸ್ವಲ್ಪ ಜ್ವರ ಬರ್ತಾರೆ ತಗೊಳ್ತಿದ್ದಾನೆ ಈಗ ಸ್ವಲ್ಪ ಪರವಾಗಿಲ್ಲ ಹಳಗಿನ ಫುಡ್ ನಂಗೆ ಅಜ್ಜಸ್ಟ್ ಆಗ್ತಿಲ್ಲ ಅದ್ರ ಬಗ್ಗೆ ಏನಾದರೂ ಕೇಳಿ ಫುಡ್ ಬಗ್ಗೆ ಏನು ಫುಡ್ ವೆಯ್ಟ್ ಲಾಸ್ ಏನಾದರೂ ಆಗಿದ್ದಾರೆ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನು ಎಂಟು ಕೆ ಜಿ ಲಾಸ್ ಆಗಿದ್ದಾರೆ ಅಂತ ಹೇಳ್ಕೊಡ್ತೀವಿ ಹೌದಾ ಎಷ್ಟು ಕೆ ಜಿ ಅಲ್ಲ ಬಟ್ ಸ್ವಲ್ಪ ವೆಯ್ಟ್ ಲಾಸ್ ಅಂತ ಕಾಣಿಸುತ್ತೆ ಎವಿಡೆಂಟಾ ಕಾಣಿಸುತ್ತೆ ಸರ್ ಕನ್ನಡ ವರ್ಷ ಎರಡೇ ಪುಸ್ತಕ ಏನು ಸರ್ ಅಲ್ಪ ಏನು ಕಾನ್ಸೆಪ್ಟ್ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಹಾಂ ಫಿಲಾಸಫಿ ಇದೆ ಅದಕ್ಕೆ ಒಳಗಡೆ ಒಂದು ಚಿಕ್ಕ ಮೋಟಿವೇಶನ್ ಆಗಿದೆ ಲೈಫ್ ಬಗ್ಗೆ ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಅನ್ನೋದು ಹಾಂ ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಸೊ ಯಾವುದೇ ಪರಿತಿದ್ರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಅಡೆತಡೆಗಾದ್ ಬಂದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅಂತಂದರೆ ಸಂಬಂಧಪಟ್ಟಗೆ ಯಾರು ಮಾತಾಡ್ತಾ ಮಾತಾಡ್ತಾರೆ ಸಂಬಂಧಪಟ್ಟಿಗೆ ಕೋರ್ಟಲ್ಲಿ ಅದೇ ಹೇಳಿದ ನಾವೆಲ್ಲ ಏನಾಗ್ತೀವಿ ಇವತ್ತು ತುಂಬ ಇಮೋಷನ್ಸ್ ಅಂತಿದೆ ನಾವು ಯಾರು ತುಂಬಾ ಇಷ್ಟ ಮಾಡ್ತೀವಿ ನಾವು ಅಷ್ಟು ಒಲವು ಅವ್ರ ಕಡೆನೇ ತಿರುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆನೇ ವಾಲ್ತಾ ಇರ್ತೀವಿ ಅದು ಸರಿನೇ ತಪ್ಪು ತಪ್ಪು ಅದನ್ನು ನಾವು ಅನಲೈಸ್ ಮಾಡೋಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಅದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟಾಗಿ ಡಿಷನ್ ತೊಗೊಳಿಸಿದಾಗ ಸೊ ಅದನ್ನು ಬಿಟ್ಬಿಟ್ಟು ನಾವು ನಮ್ಮದೇನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದ್ದಾವೆ ಆದರೂ ಕೂಡ ಎಲ್ಲ ಒಂದು ಕೂಡ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ಗೊತ್ತಿಲ್ಲ ನನಗೇ ಹೇಳ್ತೀವಿ ಇವಾಗ ಹೊರಗಡೆಯಿಂದ ಎಲ್ಲ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೆ ಏನು ಅನಿಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಇವತ್ತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಯೋಚನೆ ಮಾಡ್ತಾಯಿದ್ದಾರೆ ಏನು ಬಗ್ಗೆ ನಾನು ಹೇಳೋಕ್ಕಾಗುತ್ತೆ ಒಂದು ಒಂದು ದೊಡ್ಡ ವ್ಯಕ್ತಿ ಇದ್ರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ತಪ್ಪು ಇನ್ಸಿಡೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡೂ ಥರ ಫೇಸ್ ಅವರು ಸೊ ಅದು ಅದೇನು ಹೊಸದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಅದು ಒಂದು ಜೊತೆ ಒಡನಾಟ ಇದ್ದವ್ರ ಹಾಗೆ ಹೇಳಿ ಬರೋದು ಅವ್ರು ಏನು ತಪ್ಪು ಮಾಡಿರಲಿಲ್ಲ ನಾವು ಕ್ಲೀನ್ ಆಗೋ ಚೆಪ್ಪಲ್ಲ ಅವರು ಇದಿದೆ ಐದು ಜನ ಪರ್ಮಿಷನ್ ಅದು ನಾವು ಐದು ಜನ ನಾನು ತುಂಬ ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದನೇ ಟ್ರೈ ಮಾಡ್ತೀನಿ ಫಸ್ಟ್ ಕಾರ್ನಿಗೆ ಇದೆಲ್ಲ ಆಗಬೇಕಾಗಿತ್ತು ಅದನ್ನು ಮುಂಟು ನನಗೆ ನಿನ್ನೆ ನಿನ್ನೆ ಅಂದ್ಕೊಂಡು ನಿನ್ನೆ ಕೋರ್ಟ್ ಇತ್ತು ಇವತ್ತಿಗೊಂದು ಮದುವೆ ಡೇಟೇಲ್ ರೇಟ್ ಯು ತ್ಯಾಂಕ್ ಯು